ಮಳೆಗಾಲದಲ್ಲಿ ಎಲ್ಲರೂ ಗದ್ದೆಗಳಲ್ಲಿ ಕೆಲಸ ಮಾಡ್ತಾರೆ, ತೋಟದಲ್ಲಿ ಕೆಲಸ ಮಾಡ್ತಾರೆ, ಹೆಣ್ಮಕ್ಳು ಹೂವಿನ ಗಿಡ ಅದು ಇದು ಅಂತ ಕೆಲಸ ಮಾಡ್ತಾ ಇರ್ತಾರೆ. ಹಾಗೆ ಮಾಡುವಾಗ ಕಾಲಲ್ಲಿ ಕೆಸರು ಹುಣ್ಣು ಅಂತ ಆಗತ್ತೆ. ಆ ಬೆರಳು ಸಂದಿಗೆ ಇದಕ್ಕೆಲ್ಲ ಕೆಸರು ಹುಣ್ಣುಗಳಾಗತ್ತೆ. ಅದು ಎಷ್ಟು ಥರ ಮಾಡಿದ್ರು ಕೂಡ ಪಾಪ ಕಷ್ಟ ಆಗತ್ತೆ. ಆ ಕೆಸರು ಹುಣ್ಣು ಹೋಗ್ಲಿಕ್ಕೆ ಅದು ಒಂದು ಒಂದು ಸಣ್ಣ ಫಂಗಸ್ ಥರ ಒಂಥರ ಕ್ರಿಮಿ ಥರ ಅದು ಒಳಗಡೆ ಬಂದು ಆ ಕಾಲೆಲ್ಲ ವೈಟ್ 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 ಆಗತ್ತೆ ಬೆರಳು ಸಂದಿಗೆಲ್ಲ. ಅದಕ್ಕೆ ನೀವೇನ್ ಮಾಡ್ಬೇಕು ಅಂತಂದ್ರೆ, ಅದು ಏನಂತಂದ್ರೆ ವಾಯು ತತ್ವವನ್ನ ಜಾಸ್ತಿ ಮಾಡ್ಬೇಕು. ಆ ವಾಯು ತತ್ವವನ್ನ ಜಾಸ್ತಿ ಮಾಡ್ಬೇಕು ಯಾಕೆ ಅಂತಂದ್ರೆ ಅದು ಕೋಲ್ಡಿಂದ ಆಗಾಗತ್ತಲ್ವ, ಎಲ್ಲ ಕಡೆ ನೀರಲ್ಲಿ ಮುಟ್ಟಿ ಮುಟ್ಟಿ ಆ ಕೆಸರು ನೀರು ಎಲ್ಲ ಕಡೆ ನಾವು ಚೊಕ್ಕ ತೊಳಿತೀವಿ ಹೌದು, ಅದು ಸಣ್ಣ ಸಣ್ಣ ಕ್ರಿಮಿಗಳು ಅದು ಅದು ಉಳ್ಕೊಂಡ್ಬಿಡತ್ತೆ. ಹಾಗಾಗಿ ಆಗತ್ತೆ ಒಂದೊಂದ್ಸಲ. ಆಗ ಆ ಅದಕ್ಕೆ ನೀವೇನ್ ಮಾಡ್ಬೇಕು ಅಂತಂದ್ರೆ ಈ ಡಾರ್ಕ್ ಬ್ಲೂ ಕಲರ್ನ ಉಪಯೋಗಿಸ್ಬೇಕು. ಎಡಗೈ ಕಿರುಬೆರಳು, ವಾಯುತತ್ವದ ಬೆರಳು, ಇದ್ರ ಬುಡಕ್ಕೆ ನೀವು ಡಾರ್ಕ್ ಬ್ಲೂ ಕಲರ್ ಹಚ್ಚಬೇಕು. ಈ ಡಾರ್ಕ್ ಬ್ಲೂ ಕಲರ್ ಹಚ್ಚುತ್ತಾ ಬಂದಾಗ ಇದು ವಾಯುತತ್ವವನ್ನು ಜಾಸ್ತಿ ಮಾಡುತ್ತೆ. ಅಂತಂದ್ರೆ ಈಗ ಒಂದ್ ಕಡೆ ನೀರಿತ್ತು ಅಂತ ಇಟ್ಕೊಳ್ಳಿ, ಈ ಬಟ್ಟೆ ಒಣ ಹಾಕ್ದಾಗ್ಲೂ ಅಷ್ಟೇ, ನಾವು ಬಿಸಿಲಿಗೆ ಎಷ್ಟು ಒಣಗುತ್ತೋ ಅದೇ ತರ ಗಾಳಿ ಚೆನ್ನಾಗಿ ಬಂದ್ರೆ ಆ ನೀರೆಲ್ಲ ಆರೋಗುತ್ತೆ. ಈಗ ಒಂದ್ ಟೇಬಲ್ ಮೇಲೆ ಒಂದ್ ಸ್ವಲ್ಪ ನಾಲ್ಕನೇ ನೀರ್ ಬಿದ್ದಿತ್ತು ಅಂತ ಇಟ್ಕೊಳ್ಳಿ, ಆ ಗಾಳಿ ಬಂದ್ರೆ ಆ ಚೆನ್ನಾಗಿ ಆರ್ ಹೋಗ್ಬಿಡುತ್ತೆ ಅದು. ನಾವು ಟೇಬಲ್ ಒರೆಸಿದಾಗ ಸ್ವಲ್ಪ ನೀರ್ ನೀರು ಹಸಿ ನೀರಿತ್ತು ಅಂತ ಇಟ್ಕೊಳ್ಳಿ, ಒಂದು ಫ್ಯಾನ್ ಹಾಕಿದ್ರೆ ಸಾಕು. ಅಥವಾ ನಾವು ನೆಲ ಒರೆಸಿದಾಗ್ಲೂ ನಿಮ್ಗೆ ಗೊತ್ತಿರ್ಬೋದು, ನಾವು ಫ್ಯಾನ್ ಹಾಕ್ಕೊಳ್ತೀವಿ, ಫ್ಯಾನ್ ಹಾಕಿದ್ರೆ ನೆಲ ಒರೆಸಿದ್ರೆ ಬೇಗ ಆರುತ್ತೆ ಅಂತ. ಹಾಗೆ ನೀರು ಆರುತ್ತೆ. ಇದು ಹಾಕಿದಾಗ ನೀರು ಚೆನ್ನಾಗಿ ಆರ್ಕೊಳ್ಳುತ್ತೆ, ಆ ಕಾಲಿನಲ್ಲಿ ಇರ್ತಕ್ಕಂಥ ನೀರಿನ ಅಂಶ ಹೀರ್ಕೊಳ್ಳುತ್ತೆ ಆಗ ವಾಯುತತ್ವವಾಗಿ. ಆಗ ಆ ಥರ ಕೆಸರು ಹುಣ್ಣಾಗೋದು ಕಡಿಮೆ ಆಗತ್ತೆ. ಅದ್ರ ಜೊತೆಗೆ ಇನ್ನೊಂದು ಮಾಡ್ಬೋದು ನೀವೇನಂತಂದ್ರೆ, ಕಹಿ ಬೇವಿನ ಸೊಪ್ಪು, ಹಸಿ ಸೊಪ್ಪು ತಗೊಂಬಂದು ಹಸಿ ಅರಿಶಿಣದ ಕೊಂಬು ಕೊಂಬು ಬರುತ್ತಲ್ವ, ಹಸಿ ಅರಿಶಿಣ, ಅದನ್ನೆರಡನ್ನು ಚೆನ್ನಾಗಿ ಅರೆದು ಪೇಸ್ಟ್ ಮಾಡಿ, ಆ ಪೇಸ್ಟ್ ಮಾಡಿ ಅಲ್ಲಿ ಹಚ್ತಾ ಬನ್ನಿ. ಅದು ಕೂಡ ನಿಮಗೆ ಆ ಕೆಸರು ಹುಣ್ಣನ್ನು ಕಡಿಮೆ ಮಾಡುತ್ತೆ. ಯಾಕೆ ಅರಿಶಿಣ ನಮಗೆ ಹಿಟ್ಟನ್ನು ಉತ್ಪತ್ತಿ ಮಾಡುತ್ತೆ, ಅಲ್ಲೆಲ್ಲ ನೀರಿನ ಅಂಶ ಕಡಿಮೆ ಮಾಡುತ್ತೆ. ಅರಿಶಿಣ ಭೂತತ್ವವನ್ನ ಪ್ರತಿನಿಧಿಸೋದು. ಅಲ್ಲಿ ನಿಮ್ಗೆ ಏನಾಗಿದೆ ಅಂತಂದ್ರೆ ಜಲ ಇದೆ, ಆ ಜಲಕ್ಕೆ ನಾವು ಮಣ್ಣನ್ನು ಹಾಕಿದಾಗ, ಜಲ ಎಲ್ಲೋ ಜಾಸ್ತಿ ಇತ್ತು ಅಂದ್ರೆ ಒಂದು ಕೆಸರು ಇತ್ತು ಅಂತ ಇಟ್ಕೊಳ್ಳಿ, ಅಲ್ಲಿ ನಾವು ಮಣ್ಣು ಹಾಕಿದಾಗ ಆ ಕೆಸರು ಕಮ್ಮಿ ಆಗುತ್ತೆ. ಈ ಅರಿಶಿಣ ಆ ಕೆಲಸವನ್ನು ಮಾಡುತ್ತೆ. ಈ ಬೇವಿನ ಸೊಪ್ಪು ಏನ್ ಮಾಡುತ್ತೆ? ಬೇವಿನ ಸೊಪ್ಪು ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಅದು ಅತ್ಯುತ್ತಮವಾದ ಆಂಟಿಸೆಪ್ಟಿಕ್, ಕ್ರಿಮಿ ಕೀಟಗಳನ್ನೆಲ್ಲ ಕೊಲ್ಲುತ್ತೆ. ನಾವು ಕಹಿ ಬೇವಿನ ಸೊಪ್ಪಿನದು ಅಥವಾ ಕಹಿ ಬೇವಿನ ಕಾಂಡದ ಆ ಇದನ್ನು ತೆಗೆದುಬಿಟ್ಟು ಅದ್ರ ಕಷಾಯ ಮಾಡಿ ಕುಡಿದ್ರು ಕೂಡ ತುಂಬಾ ಒಳ್ಳೆಯದು. ಅದನ್ನು ಚೆನ್ನಾಗಿ ನೀರಿಗೆ ಹಾಕಿ ಕುದಿಸಿ ಅದಕ್ಕೊಂದು ಸ್ವಲ್ಪ ನಿಂಬೆ ಹುಳಿ ಮತ್ತು ಉಪ್ಪು ಹಾಕೊಂಡು ಕುಡಿದ್ರೆ, ನೀವು ತಿಂಗಳಿಗೆ ಒಂದ್ಸಲ ಈ ತರ ಕುಡಿದ್ರಿ ಹೊಟ್ಟೆ ಕ್ಲೀನ್ ಆಗುತ್ತೆ. ಬ್ಯಾಡದೆ ಹೋದ ಕ್ರಿಮಿಕೀಟಗಳೆಲ್ಲ ಸಾಯ್ತವೆ. ಆ ಕಾಲಲ್ಲೂ ಅಷ್ಟೇನೆ ಫಂಗಸ್ ತರ ಆಗಿರುತ್ತೆ, ಒಂಥರ ಕ್ರಿಮಿಗಳೆಲ್ಲ ಸೇರ್ಕೊಂಡಿರುತ್ತೆ, ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ ಅದು, ಅದೆಲ್ಲ ಕ್ಲಿಯರ್ ಆಗತ್ತೆ. ಕೈಗೆ ಬೆರಳಿಗೆ, ಎಡಗೈ ಕಿರುಬೆರಳಿಗೆ ಬ್ಲೂ ಕಲರ್ ಹಚ್ಚಿ, ಕಾಲಿಗೆ ನೀವು ಅರಿಶಿಣ ಮತ್ತು ಬೇವಿನ ಎಲೆಯನ್ನು ಚೆನ್ನಾಗಿ ಅರ್ದು ಪೇಸ್ಟ್ ಮಾಡಿ ಹಚ್ತಾ ಬನ್ನಿ, ನಿಮಗೆ ಬೇಗ ವಾಸಿ ಆಗುತ್ತೆ. ಮಳೆಗಾಲದಲ್ಲಿ ತುಂಬ ಜನಕ್ಕೆ ಈ ಪ್ರಾಬ್ಲಮ್ ಇರುತ್ತೆ, ಇದನ್ನು ಮಾಡ್ಕೊಳ್ಳಿ, ವಾಸಿ ಮಾಡ್ಕೊಳ್ಳಿ. ನಿಮ್ಮ ಅನುಭವವನ್ನು ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.